ಹಲೋ ಎಲ್ರಿಗೂ ನಮಸ್ಕಾರ. ನೀವು ಡಿಸೈನ್ ಬ್ಲೌಸ್ ತೋರಿಸ್ತಿಲ್ಲ ಅಂತ ಕೇಳ್ತಿದ್ರ, ಅದಕ್ಕೋಸ್ಕರ ನಾನು ಡಿಸೈನ್ ಬ್ಲೌಸನ್ನು ತೋರಿಸ್ತಾ ಇದ್ದೀನಿ. ಮೇಯ್ನ್ ಬಾಡಿ ಪಾರ್ಟನ್ನು ನಾನು ಅಟ್ಯಾಚ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಬಾಡಿ ಪಾರ್ಟ್ ಆಗಲೇ ಬ್ಯಾಕ್ ಪಾರ್ಟು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಏನಿಲ್ಲ, ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ನೆಕ್ಕನ್ನು ಯಾವುದೇ ರೀತಿ ರೆಡಿ ಮಾಡ್ಕೊಂಡಿಲ್ಲ. ಇಲ್ಲಿ ಕ್ಯಾನ್ವಾಸನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಬಂದು ಪ್ಯಾಚ್ ವರ್ಕಿಗೆ ಅಂತ ಇದು ಬಂದು ಸ್ಯಾರಿ ಪೀಸು ಮಧ್ಯಕ್ಕೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮಧ್ಯಕ್ಕೆ ಸ್ಟಿಚ್ ಹಾಕ್ಕೊಂಡು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ, ಇನ್ನೇನಿಲ್ಲ. ಈಗ ನಾವು ಇದನ್ನು ಯಾವ ರೀತಿ ಮಾರ್ಕಿಂಗ್ ಹಾಕ್ಕೊಂಡೆ ಅಂತ ತೋರಿಸ್ತೀನಿ. ನೆಕ್ಕಿನ ಅಗಲ ಎರಡೂವರೆಗೆ ಹಾಕ್ಕೊಂಡಿದ್ದೀನಿ. ನೆಕ್ ಅಗಲ ಎರಡೂವರೆ ಇಟ್ಕೊಂಡಿದ್ದೀನಿ. ಇದು ಬಂದು ಫಾರ್ಟಿ ಎದೆ ಸುತ್ತಳತೆದು. ಡಿಸೈನ್ ಬಂದಾಗ ಕೌಂಟ್ ಆಗಲ್ಲ, ಕಡಿಮೆ ಇಟ್ಕೊಬೇಕು, ಯಾಕಂದರೆ ಡೋರಿ ಹಾಕ್ತೀವಿ ಇದಕ್ಕೆ. ಹಂಗಾಗಿ ನಾನು ಎರಡೂವರೆ ನೆಕ್ಕಿನ ಅಗಲ ಬಂದು ಎರಡೂವರೆ ಇಂಚಸ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಡೀಪ್ ಬಂದು ಹತ್ತು ಹನ್ನೊಂದು ಇಂಚು, ಡೀಪ್ ಬಂದು ಹನ್ನೊಂದು ಇಂಚುವರೆಗೂ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಡೌನ್ ಹೋಗುತ್ತೆ, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಹಂಗಾಗಿ ಹನ್ನೊಂದುವರೆಗೆ ಇಟ್ಕೊಂಡಿದ್ದೀನಿ, ಅವ್ರಿಗೆ ಬೇಕಾಗುತ್ತೆ. ಮತ್ತು ಇಲ್ಲಿ ಬಂದು ಫೋರ್ ಇಂಚಸ್, ನಾಲ್ಕು ಇಂಚಸ್ವರೆಗೂ ಬ್ರಾಡನ್ನು ತೆಗೆದುಕೊಂಡಿದ್ದೀನಿ. ಒಂದು ಶೇಪನ್ನು ನೀಟಾಗಿ ಶೇಪ್ ಹಾಕ್ರಿ. ನೀವು ಶೇಪ್ ಹಾಕೋದನ್ನು ಪ್ರಾ ಇದೇನು ಹಾಕ್ಕೊಂಡಿರ್ತೀರ ಇಲ್ಲಿಂದ ಒಂದು ಸ್ವಲ್ಪ ಈಚೆ ಕಡೆ ಬಂದಂಗೆ ಮಾಡಿ, ಆಮೇಲೆ ಮತ್ತೆ ಹಾಫ್ ಇಂಚ್ ಒಳಗಡೆಗೆ ಹೋಗಿ ಈ ರೀತಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಬಂದು ಪಾಟ್ ಶೇಪ್, ಇದು ಬಂದು ಇದು ಸ್ವೀಟ್ ಹಾರ್ಟ್ ನೆಕ್ ಅಂತ ಕರೀತಾರೆ ಇದನ್ನು. ನೋಡಿ, ಈ ಥರ ಇದನ್ನು ಒಂದು ಶೇಪ್ ಕೊಟ್ಕೊಳ್ಳೋಣ. ಈ ಪಾರ್ಟು ಈ ಪಾರ್ಟಿಂದ ಒಂದೂವರೆ ಇಂಚಸ್ ಇರಲಿ, ಇಲ್ಲಿಂದ ಇಲ್ಲಿ ಇಲ್ಲಿ ಒಂದು ಕಾಲು, ಆಮೇಲೆ ಬರ್ತಾ ಬರ್ತಾ ಒಂದೂವರೆ ಇಂಚಸ್ಸು, ಆಮೇಲೆ ಒಂದು ಮುಕ್ಕಾಲು ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡು ಮಾಡಿಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ಬಂದು ಒಂದು ಇಂಚಸ್ಸು ಇರಬೇಕು, ಬರ್ತಾ ಫಸ್ಟ್ ಕಡಿಮೆ ಇರಬೇಕು, ಬರ್ತಾ ಬರ್ತಾ ಜಾಸ್ತಿ ಆಗಬೇಕು. ಇದು ಅವು ಕಾಣಿಸೋ ಕಡೆ ಇರೋದ್ರಿಂದ ಈ ರೀತಿ ಓಪನ್ ಸೈಡ್ ಇರುತ್ತೆ, ಒಳಗಡೆ ಎಲ್ಲ. ಇಲ್ಲಿ ನಾನು ಕಾಲು ಇಂಚ್ಗೆ ಈ ರೀತಿ, ಯಾಕಂದರೆ ನೆಕ್ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಅಷ್ಟೇ. ನೋಡಿ, ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಏನು ನಾವು ಮಾರ್ಕಿಂಗ್ ಮಾಡಿದ್ದೀವೋ ಅಲ್ಲಿಗೆ ಕಟ್ ಮಾಡ್ಕೊಬೇಕು, ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಎಲ್ಲ ಹೋಗಬಾರ್ದು, ಯಾಕಂದರೆ ಇದು ನಮ್ಮ ಔಟ್ಸೈಡ್ ಕಾಣಿಸ್ತಾ ಇರ್ತದೆ ಡಿಸೈನು, ಅದಕ್ಕೋಸ್ಕರ. ಮತ್ತು ಇದು ನಿಮ್ದು ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಶೇಪು ಗುಂಡ್ಪಿನ್ ಹಾಕ್ಕೊಳ್ಳಿ, ಎಲ್ಲ ಹತ್ರನೂ ಗುಂಡ್ಪಿನ್ ಹಾಕ್ಕೊಳ್ಳಿ, ಜಾಸ್ತಿ ಕಡಿಮೆ ಎಲ್ಲ ಬರಬಾರ್ದು, ಅದಕ್ಕೋಸ್ಕರ. ಮತ್ತು ಇದನ್ನು ಇಲ್ಲಿ ನೀಟಾಗಿ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಈಗ ಓಪನ್ ಮಾಡ್ತಾಯಿದ್ದೀನಿ.
ಈಗ ಇದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಮೇಯ್ನ್ ಬಟ್ಟೆಗೆ ಅಟ್ಯಾಚ್ ಮಾಡ್ಕೊಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗಬೇಡಿ. ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನೆಕ್ ಅಗಲ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವೇನು ತಗೊಂಡಿರ್ತೀವೋ ಅದು ಕರೆಕ್ಟಾಗಿ ಬರಬೇಕು ಅಂದರೆ, ಮತ್ತು ಇಲ್ಲಿ ಫ್ಲವರ್ಸ್ ನೋಡ್ಕೊತಾ ಇದ್ದೀನಿ ಈ ರೀತಿ ಇಟ್ಕೊಂಡು. ಈಗ ಇದಕ್ಕೆ ನಾವೇನು ಮಾಡೋಣ, ಇದನ್ನು ಪೇಸ್ಟಿಂಗನ್ನು ಮಾಡ್ಕೊಳ್ಳೋಣ. ನೀಟಾಗಿ ಇಟ್ಕೊಂಡು ನೋಡಿ, ಈಗ ಪೇಸ್ಟಿಂಗ್ ಮಾಡಿಕೊಂಡು ಎಡ್ಜ್ ಫುಲ್ಲು ನೀಟಾಗಿ ಸ್ಟಿಚಿಂಗನ್ನು ಹಾಕ್ಕೊಬೇಕಾಗತ್ತೆ ಇದಕ್ಕೆ. ಈಗ ಪೇಸ್ಟಿಂಗ್ ಮಾಡ್ಕೊಂಡು ಬರ್ತೀನಿ ನಾನು ಇದಕ್ಕೆ. ನೋಡಿ, ಈ ರೀತಿ ಪೇಸ್ಟಿಂಗ್ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನೇನು ಮಾಡಬೇಕಾಗತ್ತೆ, ಒಂದು ಮುಕ್ ಒಂದು ಸ್ವಲ್ಪ ಬಿಟ್ಟು ನೀವು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಇದು ನೀಟಾಗಿ ಸ್ಟಿಚ್ ಹಾಕ್ಕೊಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಕಟ್ ಮಾಡ್ಕೊಳ್ಳಿ ನೀಟಾಗಿ. ಈ ಮೂಲೆಯಲ್ಲಿ ಏನು ಕರ್ವಿರುತ್ತೆ ಇಲ್ಲೂ ಅಷ್ಟೇ ನೀಟಾಗಿ ನಾಚ್ ಹಾಕ್ಕೊಳ್ಳಿ. ಆವಾಗ ಏನಾಗುತ್ತೆ, ನಾವು ನೀಟಾಗಿ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ಕರೆಕ್ಟಾಗೆ ಫಿನಿಶಿಂಗ್ ಮಾಡಬೇಕು, ಎಲ್ಲೂ ರಿಂಕಲ್ಸ್ ಆ ಥರ ಏನೂ ಬರಬಾರ್ದು, ಯಾಕಂದರೆ ಇದು ಫೈನಲ್ ಸ್ಟಿಚ್. ನೋಡಿ, ಈಗ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ ಹಿಂಗೆ ಫುಲ್ಲು. ನೀವು ಜಾಸ್ತಿನೂ ಕೂಡ ಬಿಟ್ಕೊಬೋದು, ಆದರೆ ರಿಂಕಲ್ಸ್ ಥರ ಬರುತ್ತೆ ಸ್ಟಿಚ್ಚು. ಹಂಗಾಗಿ ನಾನು ಫುಲ್ ಬಿಟ್ಕೊತಾ ಇಲ್ಲ, ಹಾಫ್ ಇಂಚ್ ಅಷ್ಟೇ ಬಿಟ್ಕೊಂಡಿದ್ದೀನಿ. ನೀವು ಜಾಸ್ತಿ ಏನಾದರೂ ಈ ಬಟ್ಟೆ ಬಿಟ್ಕೊಂಡ್ರೆ ಒಂಥರ ಫ್ರಿಲ್ ಫ್ರಿಲ್ ಥರ ಬಂದ್ಬಿಡುತ್ತೆ. ಹಂಗಾಗಿ ಹಾಫ್ ಇಂಚ್ ಅಷ್ಟೇ ಬಿಟ್ಕೊಳ್ಳಿ. ಹಿಂಗೆ ನಿಧಾನಕ್ಕೆ ಫುಲ್ ಸ್ಟಿಚ್ ಹಾಕ್ಕೊತೀನಿ ಎಲ್ಲ. ನೋಡಿ, ಕರೆಕ್ಟಾಗಿ ಏನು ಮಾಡ್ಕೊಳ್ಳಿ, ಸೆಂಟ್ರಿಗೆ ಒಂದು ಸಲ ಏನು ಮಾಡ್ಕೊಬೇಕು, ಹಿಂಗೆ ಮಾಡ್ಕೊಬೇಕು. ಇಲ್ಲಾಂದರೆ ನೀವು ಲೈನ್ ಕೂಡ ಹಾಕ್ಕೊಬೋದು, ಒಂದು ಲೈನ್ ಕೂಡ ಹಾಕ್ಕೊಬೋದು. ನೋಡಿ, ಹಿಂಗಿರುತ್ತಲ್ಲ, ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿಂದ ಏನು ಮಾಡಿ ಹಿಂಗೊಂದು ಲೈನ್ ಹಿಂಗೆ ಇದು ಮಾಡ್ಕೊಂಡು ಎಳ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಇಲ್ಲಿ ಎಲ್ಲಿಗೆ ಕರೆಕ್ಟಾಗಿ ಸೆಂಟ್ರ್ ಐತೆ ಅದು ಕಾಣಿಸುತ್ತೆ. ನೋಡಿ, ಒಂದು ಲೈನ್ ಥರ ಅಲ್ಲಿಗೆ ಇಟ್ಕೊಂಡು ನಾವು ಈಚೆ ಕಡೆ ಕಾಣಿಸೋ ಥರ ಈ ಡಿಸೈನ್ ಮಾಡೋದು. ಕರೆಕ್ಟಾಗಿ ಹಿಂಗೆ ಇಟ್ಕೊಬೇಕು. ಇಲ್ಲೂ ಕೂಡ ನಾವೇನು ಮಾಡೋಣ, ನಾಚಾಕೊಳ್ಳಿ ಕರೆಕ್ಟಾಗಿ ನೋಡಿಕೊಂಡು. ಇದನ್ನೇನು ಎಕ್ಸ್ಟ್ರಾ ಇದೆ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಇದನ್ನು ಕರೆಕ್ಟಾಗೇ ಇಟ್ಕೊಬೇಕು.
ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲೂ ಕೂಡ ಕರೆಕ್ಟಾಗಿ ಸೆಂಟ್ರಿಗೆ ಇರಬೇಕು, ಆ ಥರ ನೋಡ್ಕೊಳ್ಳಿ. ಇಲ್ಲಾಂದರೆ ಗುಂಡ್ಪಿನ್ ಹಾಕ್ಕೊಳ್ಳಿ ನೀವು. ಇದು ಈ ಅಂದರೆ ಲೈನಿಂಗ್ ಕಡೆ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ಲೈನಿಂಗ್ ಕಡೆ ಇಟ್ಕೊಂಡು ಸ್ಟಿಚ್ ಹಾಕಿ ಮೇಯ್ನ್ ಬಟ್ಟೆ ಕಡೆ ಹೋಗೋ ಥರ ನೋಡ್ಕೊಬೇಕಾಗತ್ತೆ ನೀವು. ಕ್ಲೀನಾಗಿ ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಸಲ ಚೆಕ್ ಮಾಡಿ ಕರೆಕ್ಟಾಗಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿಬಿಟ್ಟು ಈಗ ಸ್ಟಿಚ್ ಹಾಕ್ತೀನಿ ನಾನು. ನೀವು ಒಂದು ಪಾಯಿಂಟಿಗೆ ಹಾಕಬೇಕಾಗತ್ತೆ, ಒಂದು ಪಾಯಿಂಟಿಗೆ ಸ್ಟಿಚ್ ಹಾಕ್ಕೊಳ್ಳಿ.
ನಾನು ಏನು ಕ್ಲೀನ್ ಮಾಡಿಲ್ಲ. ಏನು ಕ್ಲೀನ್ ಮಾಡಿಲ್ಲ ನಾನು.
ಹಿಂಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ.
ಸೋಮವಾರ ಮಾಡೇ ಮಾಡ್ತೀನಿ ಕಂಪಲ್ಸರಿ. ಸಂಜೆ ಮಾಡ ನಾಳೆ ಎಲ್ಲ ಕ್ಲೀನ್ ಮಾಡ್ಬೇಕು.
ಈಗ ಇದನ್ನು ಸೆಂಟ್ರಲ್ ಕಟ್ ಮಾಡ್ಕೊಳ್ಳೋಣ.
ಈ ಕಡೆ ಯಾರು ಬರಲ್ಲ, ಅವೆಲ್ಲ ಅಡ್ರೆಸ್ಗಳು ಹಾಕ್ತೀವಿ. ಒಂದ್ ಕಡೆ ಎಲ್ಲ ಅಡ್ರೆಸ್ ಅವೆಲ್ಲ ಅವೆಲ್ಲ.
ಅಕಸ್ಮಾತ್ ಒಂದ್ಸಲಿಗೆ ನೀವು ಹಾಕಿರೋ ಸ್ಟಿಚ್ಚು ಸರಿ ಬರಲಿಲ್ಲ ಅಂದರೆ ಇನ್ನೊಂದು ಸಲ ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ. ಏನು ಕರೆಕ್ಟಾಗಿ ಇರಲ್ಲ ಅದನ್ನು ಕರೆಕ್ಟಾಗಿ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇಲ್ಲೂ ನಂದು ಕೂಡ ಒಂದಂತವ ಒಳಗಡೆ ಹೋದಂಗಿದೆ. ನಾನು ಇದನ್ನು ಮತ್ತೆ ಸರಿ ಮಾಡ್ಕೊತೀನಿ. ಇನ್ನೊಂದು ಸಲ ಸ್ಟಿಚ್ ಹಾಕ್ಕೊಂಬರ್ತೀನಿ ನೀಟಾಗಿ. ಇನ್ನೊಂದು ಸಲ ಸ್ಟಿಚ್ ಹಾಕ್ಕೊಳ್ಳಿ. ಈಗ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಸ್ಟಿಚ್ಚನ್ನು ನೀಟಾಗಿ ಹಾಕ್ಕೊಂಡೆ. ಎಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರುತ್ತೋ ನೋಡಿ, ಇಲ್ಲಿ ಒಂದು ಸ್ವಲ್ಪ ಆ ಕಡೆ ಹೋಗಿತ್ತು, ಅದನ್ನು ಸರಿ ಮಾಡಿಕೊಂಡೆ. ಹಂಗೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ ಒಂದು ಸಲ. ಈಗ ನೋಡಿ, ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡಿಕೊಂಡು ನೀಟಾಗಿ ಓಪನ್ ಮಾಡ್ಕೊಬೇಕು, ಮತ್ತು ಪ್ರೆಸ್ಸಿಂಗ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ.
ಬಾಕ್ಸ್ ತಂದಿಲ್ಲ.
ಪ್ರೆಸ್ ಹಿಂಗೆ ಮಾಡಿಬಿಟ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಆಗುತ್ತೆ. ಆಮೇಲೆ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಈಗ ನೀಟಾಗಿ ಹಿಂಗೆ ಮಾಡ್ಕೊಂಡು ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ ನೋಡಿ. ನೋಡಿ ಈ ರೀತಿ ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಲೈನಿಂಗ್ ಕಾಣಿಸ್ಬಾರ್ದು, ಯಾವುದೇ ಕಾರಣಕ್ಕೂ ಲೈನಿಂಗ್ ಕಾಣಿಸ್ಬಾರ್ದು, ಆ ಥರ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ತುಂಬಾ ಸಿಂಪಲ್ಲಾಗಿರುತ್ತೆ ಮತ್ತು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ರೇಷ್ಮೆ ಸೀರೆಗೆಲ್ಲ ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೊಬೋದು. ಲೈನಿಂಗ್ ಕಾಣಿಸ್ದೇ ಇರೋ ಥರ ನೋಡ್ಕೊಳ್ಳಿ. ನೀವು ಬೇಕಾದರೆ ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಕೊಬೋದು, ಅಥವಾ ನಾರ್ಮಲ್ ಪೈಪಿಂಗ್ ಕೊಟ್ಬೋದು, ಅಥವಾ ಲೇಸ್ ಕೊಟ್ಕೊಬೋದು. ನಿಮ್ಗೇನು ಇಷ್ಟ ಆಗುತ್ತೋ ಅದು ಮಾಡ್ಕೊಳ್ಳಿ. ನಾನು ಇಲ್ಲೇನು ಕೊಡ್ತಾ ಇಲ್ಲ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ನೀವು ಬೇಕು ಅಂದರೆ ಇಲ್ಲಿಗೆ ಇದನ್ನು ಲೇಸ್ ಕೂಡ ಕುಟ್ಕೊಬೋದು, ಆದರೆ ಹಿಂಗೆ ನೀಟಾಗಿರುತ್ತೆ. ಗೋಲ್ಡ್ ಲೇಸ್ ಕೊಟ್ಕೊಬೋದು ಅಥವಾ ನಾರ್ಮಲ್ ಲೇಸ್ ಕೊಟ್ಕೊಬೋದು. ನೋಡಿ ಈ ರೀತಿ ಬರುತ್ತೆ. ಇಲ್ಲಿ ಬೇಕು ಅಂದರೆ ನೀವು ಲೇಸ್ ಕೊಟ್ಕೊಬೋದು. ನೀಟಾಗಿ ಈ ಸೈಡಲ್ಲೂ ಕೂಡ ಸ್ಟಿಚ್ ಹಾಕ್ಕೊಂಬಿಡಿ. ನೀವು ಬೇಕು ಅಂದರೆ ಲೇಸ್ ಕೊಟ್ಕೊಬೋದು, ಇಲ್ಲಾಂದ್ರೆ ಇಷ್ಟೇ ಕೂಡ ಡೀಸೆಂಟಾಗಿರುತ್ತೆ, ಇಷ್ಟೇ ಕೂಡ ಮಾಡ್ಕೊಬೋದು.
ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈಗ ಇಲ್ಲಿಗೆ ಒಂದು ಬಟನ್ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಏನಂದರೆ ತೋರಿಸ್ತಿಲ್ಲ ಡಿಸೈನ್ ಬ್ಲೌಸು ಅಂತ ಕ ಇದು ಮಾಡ್ತಿದ್ರ, ಇಲ್ಲಿಗೊಂದು ಬಟನ್ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಇಟ್ಕೊಬೋದು, ಅಥವಾ ನೀವು ಇಲ್ಲಿ ಗೋಲ್ಡ್ ಥರ, ಇಲ್ಲಿ ಗೋಲ್ಡ್ ಇರೋದ್ರಿಂದ ಗೋಲ್ಡ್ ಇಡ್ತೀನಿ, ಎರಡು ಬೇಕಾದ್ರೂ ಇಡ್ಬೋದು. ನೋಡಿ, ಈ ಥರ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮಾಡಿ. ಇದಕ್ಕೆ ಡೋರಿ ಹಾಕ್ಬೋದು, ಡೋರಿ ಹಾಕ್ದೇನೂ ಕೂಡ ಹಾಕ್ಕೊಬೋದು, ಏನು ಡ್ರಾಪ್ ಏನಾಗಲ್ಲ. ನಿಮ್ಮಿಷ್ಟ, ಹಾಕ್ಕೊಳೋದು ಬಿಡೋದು ನಿಮ್ಮಿಷ್ಟ. ಹಾಗೆ ಮಾಡೋದು ನೋಡಿ. ಇದನ್ನು ರೇಖಾ ಹೊಲ್ದವಳೆ, ಅವಳು ತೋರಿಸ್ಬೇಕು ಯೂಟ್ಯೂಬಲ್ಲಿ ನಾನು ಕಪ್ಸ್ ಹೆಂಗೆ ಹೊಲ್ದಿದ್ದೀನಿ ಅನ್ನೋದನ್ನು ತೋರಿಸ್ಲೇಬೇಕು ಅಂತ ಇದ್ರ ಮೇಲೆ ಇಟ್ಟಿದ್ದಾಳೆ. ಚೆನ್ನಾಗಿ ಹೊಲ್ದಿದ್ದಾಳೆ. ಹೆಚ್ಚಿಗೆ ಜಾಸ್ತಿ ಕಪ್ಸ್ ಆಗಲಿಲ್ವಾ? ಇಷ್ಟು ಬೇಕಾ ನಿಮ್ಮಮ್ಮಗೆ? ಹ್ಞೂ ನೋಡಿ ಎಷ್ಟು ನೀಟಾಗಿ ಐರನ್ ಮಾಡ್ಕೊಂಡು, ಪರವಾಗಿಲ್ಲ ಈಗ ಕಲ್ತಿದ್ದಾಳೆ. ಒಂದು ಸ್ವಲ್ಪ ಡಾಟ್ ಹಿಡಿಯೋದೆಲ್ಲ ನೀಟಾಗಿ ಸ್ಟ್ರೈಟಾಗಿ, ಫಸ್ಟೆಲ್ಲ ಸ್ಟ್ರೈಟಾಗಿ ಹಿಡಿಯೋದು ಗೊತ್ತಾಗ್ತಿರ್ಲಿಲ್ಲ, ಈಗ ನೀಟಾಗೆಲ್ಲ ಹಿಡಿತಾಳೆ. ಈಗ neck oh thread piping thread piping ನೋಡಿ ಈಗ ರೀಸೆಂಟಾಗಿ ಕಲ್ತಿದ್ದು, ಪರವಾಗಿಲ್ಲ ತುಂಬ ಚೆನ್ನಾಗಿ ಕೊಟ್ಟವಳೆ ನೋಡಿ.